ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ಮ ಸರಳ. ಇವತ್ತಿನ ವ್ಲಾಗ್ನ ನಾನು ನನ್ನ ಫ್ರೆಂಡ್ ಮನೆಯಿಂದ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ನನ್ನ ಫ್ರೆಂಡ್ ಮನೇಲಿ ದೇವತಾ ಕಾರ್ಯ ಇತ್ತು, ಅದಕ್ಕೆ ಅಂತ ಕರೆದಿದ್ರು. ನಾನು ಹೋಗಿದ್ದೆ. ಹೋಗುವಷ್ಟೊತ್ತಿಗೆ ಅಕ್ಕಿ ರಾಶಿ ಪೂಜೆ ಎಲ್ಲ ಮಾಡಾಗಿತ್ತು, ಚಪ್ರ ಪೂಜೆನೂ ಮಾಡಾಗ್ಬಿಟ್ಟಿತ್ತು. ಹಾಗಾಗಿ ದೇವ್ರ ಕಾರ್ಯ ಮಾಡ್ತಾರಲ್ಲ, ಅದನ್ನೇ ತೋರಿಸೋಣ ನಿಮಗೆ ಅಂತ ಅಂದ್ಕೊಂಡು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅವರು ಎರಡು ಮಣೆ ಹಾಕಿದರು ಫಸ್ಟು. ಅದ್ರ ಮೇಲೆ ಬಾಳೆ ಎಲೆ ಹರಡಿ ಕಳಶನ ಬಿಂದಿಗೆನ ಎರಡು ಸ್ಥಾಪನೆ ಮಾಡಿದರು. ಅಲ್ಲಿ ವೀಳ್ಯದೆಲೆಯಲ್ಲಿ ಕಂಕಣ ಕಟ್ತಾಯಿದ್ರು. ಅದರಲ್ಲಿ ನೋಡಿದೆ ವೀಳ್ಯದೆಲೆದು ಹೂವು ಇದು, ಅದನ್ನು ನಿಮ್ಗೆ ತೋರಿಸೋಣ ಅಂತ ಮಾಡಿದೆ. ಸಾಧಾರಣ ವೀಳ್ಯದೆಲೆ ಹೂವು ನೀವು ನೋಡಿರಲ್ಲ, ಹಾಗಾಗಿ ನಿಮಗೆ ತೋರ್ಸೋಕ್ಕೆ ಇಷ್ಟಪಟ್ಟೆ ನಾನು. ಅಕ್ಕಿ ಮೇಲೆ ಎರಡು ಬಿಂದಿಗೆ ಸ್ಥಾಪನೆ ಮಾಡಿದ್ರಲ್ಲ, ಅದರೊಳಗಡೆ ತೆಂಗಿನ ಅಡಿಕೆ ಮತ್ತು ಕಾಸು, ಅರಿಶಿನ, ಕುಂಕುಮ ಎಲ್ಲ ಹಾಕಿದರು. ಅದ್ರ ಮೇಲೆ ಹೊಂಬಾಳೆನ ಇಟ್ಟಿದ್ರು. ಅದ್ರ ಮೇಲ್ಗಡೆ ಹುಡುಗಿಗೆ ಕೊಡಬೇಕಾಗಿರೋಂಥ ಸೀರೆ, ಒಡವೆ, ವಸ್ತ್ರ ಎಲ್ಲನೂ ತೆಗೆದಿಟ್ಟಿದ್ರು. ಹಾಗೆ ಗಂಡಿಗೂ ಕೊಡಬೇಕಾಗಿರೋ ತೆಗೆದಿಟ್ಟಿರೋಂಥ ಎಲ್ಲ ವಸ್ತ್ರಗಳನ್ನೂ ತೆಗೆದಿಟ್ಟಿದ್ರು. ಒಂದೊಂದನ್ನ ಇದು ಎರಡು ಕಳಶನ ಮಾಡಿರ್ತಾರಲ್ಲ, ಅದನ್ನು ಎರಡು ಹಿರಿಯರ ಸಂಕೇತ ಅಂತ ಅವರು ಮಾಡಿರ್ತಾರೆ. ಒಂದು ಕಳಶ ಹೆಂಗಸರಿಗೆ, ಒಂದು ಕಳಶ ಗಂಡಸರಿಗೆ ಅಂತ ಮಾಡ್ತಾರೆ. ಗಂಡಸ್ರದ್ದು ಕಡೆಗೆ ಗಂಡಗೆ ತೆಗೆದಿರುವಂಥ ಒಡವೆ ವಸ್ತು ಎಲ್ಲ ಜೋಡಿಸಿದ್ರು. ಇದು ಎರಡು ಕಡೆ, ಈ ಕಡೆ ಹೆಣ್ಮಕ್ಳಿಗೆ, ಹೆಣ್ಣು ಹುಡುಗಿಗೆ ತೆಗೆದಿರೋಂಥ ಪೂಜೆ ವಸ್ತ್ರ, ಧಾರೆ ಸೀರೆ, ಎಲ್ಲ ಸೀರೆ ಎಲ್ಲ ತೆಗೆದಿಟ್ಟಿದ್ರು. ಹಾಗೆ ಗೆಜ್ಜೆ ಇತ್ತು, ಕಾಲುಂಗುರ ಇತ್ತು, ಅವರು ಓಲೆ ಜುಮ್ಕಿ ಕೊಟ್ಟಿದ್ದು, ಮಾಂಗಲ್ಯದ ಸರ ತಂದಿದ್ದು, ಕಾಲುಂಗುರ, ಬಳೆ ಎಲ್ಲನೂ ತೆಗೆದು ಪೂಜೆಗೆ ಅಂತ ಜೋಡಿಸಿಟ್ಟಿದ್ರು. ಸಾಧಾರಣವಾಗಿ ಎಲ್ಲರ ಮನೇಲೂ ಒಂದೊಂದು ಥರ ಮಾಡ್ತಾರೆ, ಇವ್ರ ಮನೇಲಿ ಈ ಥರ ಮಾಡಿದರು. ಒಂದು ಕಳಸಕ್ಕೆ ಸಾಧಾರಣವಾಗಿ ಹಿಂದಿನ ಕಾಲದಲ್ಲಿ ಏನು ತೆಗೆದಿದ್ರು ಸೀರೆನ ಅದನ್ನೇ ಉಡಿಸ್ತಾ ಇದ್ರಂತೆ ಕಳಸಕ್ಕೆ. ಇವಾಗೆಲ್ಲ ಅದು ಫೋಲ್ಡಿಂಗ್ ಎಲ್ಲ ಹಾಳಾಗ್ಬಿಡುತ್ತೆ ಅಂತೇಳಿ ಒಂದು ಯಾವುದಾದ್ರೂ ಬ್ಲೌಸ್ ಪೀಸನ್ನು ಹೊಲ್ಸ್ಕೊಳ್ಳೋ ಅಂಥ ಬ್ಲೌಸ್ ಪೀಸ್ನೇ ಅದು ಬಿಂದಿಗೆಗೆ ಹಾಕಿರ್ತಾರೆ. ಗಂಡಿಗೂ ಅಷ್ಟೇ ಒಂದು ಒಲ್ಲಿನ ಹಾಕಿರ್ತಾರೆ. ಮತ್ತು ಪಕ್ಕದಲ್ಲೇ ಸೀರೆ ಒಡವೆಗಳನ್ನೆಲ್ಲ ಜೋಡಿಸಿಟ್ಟಿರ್ತಾರೆ. ಹಾಗೆ ನೈವೇದ್ಯಕ್ಕೆ ಮನೆಯಲ್ಲೇ ಅಡುಗೆ ಮಾಡಿರ್ತಾರೆ, ಅದನ್ನು ಹೊರಗಡೆಯಿಂದ ತರಿಸಿರಲ್ಲ. ಪೊಂಗಲನ್ನ, ಮೊಸರನ್ನ ಅದನ್ನು ಮುಖ್ಯವಾಗಿ ಮಾಡಿರ್ತಾರೆ. ಇನ್ನು ಬಾಕಿ ಎಲ್ಲ ಪಲ್ಯ, ಕೋಸಂಬರಿ ಅದನ್ನೆಲ್ಲನೂ ಹೊರಗಡೆಯಿಂದ ತಂದಿದ್ದನ್ನು ಇಟ್ಟು ಈಗ ಪೂಜೆ ಮಾಡ್ತಾರೆ. ಇವರೇ ನನ್ನ ಫ್ರೆಂಡು ಕವಿತಾ ಅಂತ ಅಂದ್ಬಿಟ್ಟು, ಇವ್ರ ಮಗಂದೇ ಮದುವೆ ನಡೀತಾ ಇರೋದು, ಕಾರ್ತಿಕ್ ಅಂತ ಅಂದ್ಬಿಟ್ಟು. ತುಂಬ ಒಳ್ಳೆ ಹುಡುಗ, ಸಾಫ್ಟ್ವೇರ್ ಇಂಜಿನಿಯರ್ ಅವನು. ಆಮೇಲಿಂದ ಅವ್ರ ಮಾವಂದರು ಪೂಜೆ ಮಾಡ್ತಾಯಿದ್ದಾರೆ. ತುಂಬ ಶಾಸ್ತ್ರೋಕ್ತವಾಗಿ ಪೂಜೆ ಎಲ್ಲ ಮಾಡ್ತಾರೆ. ಜೋಡಿ ತೆಂಗಿನಕಾಯಿ ಹೊಡೆಯೋದು ಅದೆಲ್ಲ ಏನೇನು ಮಾಡಬೇಕು ಅಂತಿರುತ್ತೋ ಅದನ್ನೆಲ್ಲ ಅಲ್ಲಿ ಇಟ್ಕೊಂಡಿದ್ರು ಅವರು. ಅಕ್ಕಿ ರಾಶಿ ಪೂಜೆನ ನಾನು ನಿಮಗೆ ತೋರಿಸ್ಬೇಕಾಗಿತ್ತು, ತುಂಬ ಚೆನ್ನಾಗಿರ್ತಾಯಿತ್ತು. ಬಟ್ ನಾನು ಹೋಗೋದು ಲೇಟ್ ಆಯ್ತಲ್ಲ, ಹಾಗಾಗಿ ನಾನು ಅಕ್ಕಿ ರಾಶಿ ಪೂಜೆನ ತೋರ್ಸೋಕ್ಕೆ ಆಗಲಿಲ್ಲ ನಿಮಗೆ. ಇನ್ನೊಂದು ಸತಿ ನಾನು ಯಾವಾಗಲಾದರೂ ಅದನ್ನು ತೋರಿಸ್ಕೊಡ್ತೀನಿ. ಅವ್ರ ಮನೆ ದೇವ್ರ ಮನೆ ನೋಡಿ ಎಷ್ಟು ಚೆನ್ನಾಗಿದೆ, ತುಂಬಾ ಖುಷಿ ಅನ್ನಿಸ್ತು. ಅಲಂಕಾರನೂ ಕೂಡ ತುಂಬಾ ಚೆನ್ನಾಗಿ ಮಾಡಿದರು. ಮನೆಯೂ ತುಂಬ ವಿಶಾಲವಾಗಿದೆ ಅವ್ರ ಮನೆ.
ಅದು ಕೆಂಪು ಅರಶಿನದ ಹೂನಾರಗಳು ಕಾಂಟ್ರಾಸ್ಟಲ್ಲಿ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಹೀಗೆ ಹಿರಿಯರಿಗೂ ಪೂಜೆ ಮಾಡ್ತಾರೆ. ಕಳಸಕ್ಕೆ ಪೂಜೆ ಮಾಡ್ದಂಗೆ ಹಿರಿಯರಿಗೂ ಮುಖ್ಯವಾಗಿ ಪೂಜೆ ಮಾಡಿ ನೈವೇದ್ಯ ಮಾಡಿ ಮೊದಲನೇ ಆಶೀರ್ವಾದ ಹಿರಿಯರಿಂದ ತಗೋಬೇಕು ಅನ್ನೋದೇ ಈ ದೇವತಾ ಕಾರ್ಯದ ಮುಖ್ಯ ಉದ್ದೇಶ. ಕೆಲವರು ಮದುವೆದು ಎಲ್ಲ ಕಾರ್ಯಗಳು ಪ್ರಾರಂಭ ಆಗೋಕ್ಕೆ ಮೊದಲೇ ಮಾಡಿಬಿಡ್ತಾರೆ. ಕೆಲವರು ಹೀಗೆ ದೇವತಾ ಕಾರ್ಯ ಅಂತ ನಾವೇನು ಮಾಡ್ತೀವಿ, ಒಡವೆ ಹೆಸ್ರು ಪೂಜೆ ಮಾಡ್ತೀವಲ್ಲ, ಆವಾಗ ಮಾಡ್ತಾರೆ. ಆಮೇಲೆ ಮಾಡೆಲ್ಲ ಆದಮೇಲೆ ಅರಿಶಿನದ ಶಾಸ್ತ್ರನೂ ಮಾಡಿದ್ರು. ಆಮೇಲೆ ಗಂಡು ಮಾಡೋದು ಅನ್ನೋದು ಇದೊಂದು ಕಾರ್ಯಕ್ರಮ. ಇದರಲ್ಲಿ ಇದು ಮಾಡಿದ್ಮೇಲೆ ಹುಡುಗ ಹೊರಗಡೆ ಎಲ್ಲೂ ಓಡಾಡೋ ಹಂಗಿರಲ್ಲ. ಬಲ್ಗಾಲ ಹೆಜ್ಜೆ ಇಟ್ಕೊಂಡು ಅದೇನು ಜಮ್ಖಾನ ಹಾಸಿದ್ದಾರೆ ಅದ್ರ ಮೇಲೆ ಕೂತ್ಕೋತಾರೆ. ಅದೇ ಜಮ್ಖಾನದ ಮೇಲೇ ಅವರು ಅಕ್ಕಿ ರಾಶಿನ ಹಾಕಿ ಪೂಜೆ ಮಾಡಿದ್ದು. ಆ ಹುಡುಗನ ಮದುವೆ ಆಗೋ ತನಕನೂ ಆ ಜಮ್ಖಾನ ಅವನ ಜೊತೆಲೇ ಇರಬೇಕು. ಅವನು ಅಲ್ಲಿ ಎಲ್ಲೇ ಕೂತ್ಕೋಬೇಕು ಅಂದ್ರೂ ಅದ್ರ ಮೇಲೇ ಕೂತ್ಕೋಬೇಕು ಅನ್ನೋದು ಪದ್ಧತಿಯಾಗಿದೆ. ಈಗ ಅರಿಶಿನ ಕುಂಕುಮ ಎಲ್ಲ ಅವ್ರ ಸೋದರತ್ತೆಯರು ಇಡ್ತಾ ಇದ್ದಾರೆ. ಇವ್ರ ಮೊದಲನೇ ಸೋದರತ್ತೆ. ಅವನಿಗೆ ಹೂನಾರ ಹಾಕಿ ಅವನನ್ನು ಗಂಡನ ಮಾಡಿ ಸಂಭ್ರಮ ಪಡೋದು ಅಂದರೆ ಎಲ್ಲ ಹೆಣ್ಮಕ್ಳಿಗೂ ತುಂಬಾ ಖುಷಿ ಅಲ್ವಾ? ಅದರಲ್ಲೂ ಸೋದರಳಿಯ ಅಣ್ಣನ ಮಗನೋ ಅಭಿಮಾನ ತವ್ರ ಮನೇಲಿರೋ ತವ್ರ ಮನೆಗೆ ಬಂದಂಥ ಹೆಣ್ಮಕ್ಳಿಗೆ ಇದ್ದೇ ಇರತ್ತೆ. ನನ್ನ ತವ್ರ ಮನೆ ಕುಡಿ ಬೆಳಗ್ತಾ ಇದೆ ಅನ್ನೋ ಅಭಿಮಾನ ತುಂಬ ಇರುತ್ತೆ ಎಲ್ಲ ಹೆಣ್ಮಕ್ಳಿಗೂ. ಹಾಗಾಗಿ ಸಂತೋಷವಾಗಿ ಅವ್ರು ಆ ಕಾರ್ಯನ ಮಾಡ್ತಾಯಿದ್ರು. ಇಲ್ಲೂ ಸ್ವಲ್ಪ ಅರಿಶಿನ ಹಚ್ತಾರೆ. ಹಳದಿ ಕಾರ್ಯ ಎಲ್ಲ ಆಗಿದೆ ಈಗ. ಇದಾದಮೇಲೆ ಇಲ್ಲೊಂದು ಸ್ವಲ್ಪ ಅರಿಶಿನ ಹಚ್ಚಿ ಮೀಸ್ಲಕ್ಕಿ ಇಡ್ತಾರೆ. ಮೀಸ್ಲಕ್ಕಿ ಗಂಟನ್ನು ಇಲ್ಲೇ ಕಟ್ತಾರೆ. ಆಮೇಲೆ ಇದು ಶೋಭಲಕ್ಕಿನ ಮಾಡ್ತಾಯಿದ್ದಾರೆ. ದೇವತಾ ಕಾರ್ಯದಲ್ಲಿ ಕಟ್ಟಿರುವಂಥ ಮೀಸಲಕ್ಕಿ ಗಂಟನ್ನ ಸಾಧಾರಣವಾಗಿ ಮದುವೆ ಆಗಿ ಗೌರಿ ಹಬ್ಬ ಬರೋ ತನಕನೂ ದೇವಸ್ಥಾನಕ್ಕೆ ಅದನ್ನು ತಲುಪಿಸ್ಬೇಕು. ಅಲ್ಲಿ ತನಕ ಮೀಸಲಕ್ಕಿ ಗಂಟನ್ನ ಇಟ್ಕೊಂಡಿರ್ತಾರೆ. ಈಗ ತಾಯಿ ಮಾಡ್ತಾ ಇದ್ದಾರೆ. ಮೊದಲಾದರೆ ಸೋದರತ್ತೆದಿರೇ ಮಾಡಬೇಕು ಅನ್ನೋದು ಪದ್ಧತಿ ಇತ್ತು. ಇವರು ಪಾರ್ವತಕ್ಕ ಅಂತ ನನ್ನ ತೀರಾ ಕ್ಲೋಸ್ ಆಗಿರೋರು, ನನಗೆ ಬೇಕಾದಂಥವರು ಇವ್ರನ್ನು ಕೂಡ. ಕವಿತಾ, ಪಾರ್ವತಕ್ಕ, ಕಲಾ, ಇವರು ಕಲಾ, ಇವರು ಒಂದು ಸೋದರತ್ತೆನೆ. ಬಟ್ ಅವರ ತಂದೆಗೆ ಇರುವಂಥ ತಂಗಿರು ಇಬ್ಬರು ಮೂರು ಜನನೋ ಅಂತ ಕಾಣುತ್ತೆ. ಇನ್ನು ಬಾಕಿಯವರೆಲ್ಲ ಕಸಿನ್ಸ್ ಸೋದರತ್ತೆನೇ ಆಗ್ತಾರೆ ಇವರೆಲ್ಲ. ಈ ಕಳಸದಿಂದ ಆರತಿ ಮಾಡ್ತಾರೆ ಹುಡುಗನಿಗೆ. ಮೊದಲಾದರೆ ಜಾಸ್ತಿ ಜನ ಇರ್ತಾಯಿದ್ರು. ನಮ್ಗೆ ಸೋದರತ್ತೆ ಬೇಕು ಅಂದರೆ ಸೋದರತ್ತೆ ಯಾರು ಬೇಕು ಅಂದರೆ ಶಾಸ್ತ್ರಕ್ಕೆ ಅಂತಂಥವ್ರು ಸಿಗ್ತಿದ್ರು. ಕೆಲವುದಕ್ಕೆ ದೊಡ್ಡಮ್ಮ ಕುತ್ಕೋಬೇಕು, ಕೆಲವುದಕ್ಕೆ ಚಿಕ್ಕಮ್ಮ ಕುತ್ಕೋಬೇಕು ಅಂತ ಇರ್ತಿತ್ತು. ಈಗ ಯಾರು ಅಂಥವರೆಲ್ಲ ಶಾಸ್ತ್ರ ಮಾಡೋಕ್ಕೆ ಜನ ಬರೋದೇ ಕಡಿಮೆ. ಯಾರು ಇರ್ತಾರೋ ಹೆಣ್ಮಕ್ಳು ಅವ್ರನ್ನೇ ಕೂರಿಸಿ ಶಾಸ್ತ್ರ ಮಾಡ್ತಾರೆ.
ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ.
ಈ ವಿಡಿಯೋ.
ಹೊಸಬ್ರಾಗಿ.
ಈಗ ಒಂದು ಮಾವಿನ ಪೇಯನ ನಾನು ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ಇದಕ್ಕೆ ಮಾವಿನಕಾಯಿ ಇದ್ದರೆ ಸಾಕು. ನಾನು ಒಂದು ನಮ್ಮ ಮನೆಯಲ್ಲೇ ಬೆಳೆದಿತ್ತು ಅಂಥೇಳಿ ಒಂದು 3 ಮಾವಿನಕಾಯಿ ತೊಗೊಂಡಿದ್ದೀನಿ. ಸಣ್ಣ ಸಣ್ಣದೇ, ತುಂಬಾ ದೊಡ್ಡದಿರಲಿಲ್ಲ. ಆ ಮಾವಿನಕಾಯಿನ ಸಣ್ಣ ಸಣ್ಣದಾಗಿ ಹೀಗೆ ಎಲ್ಲ ಹೆಚ್ಕೊಂಡು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೋತೀನಿ ನಾನು. ತುಂಬ ದೊಡ್ಡ ದೊಡ್ಡದಾಗಿ ಕಟ್ ಮಾಡಬಾರ್ದು, ಸಾಕು ಇಷ್ಟು ಸಣ್ಣಗೆ ಕಟ್ ಮಾಡಿದ್ರೆ ಸಾಕಾಗುತ್ತೆ, ನುರಿಯುತ್ತೆ ಮಿಕ್ಸಿಯಲ್ಲಿ. ಇದು ಮಾವಿನಕಾಯಿ ಇವಾಗ ಸೀಸನ್ ಅಲ್ವಾ, ಈಗ ಮಾಡ್ಕೊಂಡು ಕುಡಿಯೋದ್ರಿಂದ ತುಂಬ ಚೆನ್ನಾಗಿ ಅನಿಸುತ್ತೆ ಮತ್ತು ಬೇಸಿಗೆಗೆ ತಂಪು ಕೂಡ ಆಗುತ್ತೆ. ಅದಕ್ಕೋಸ್ಕರ ಸೀಸನಲ್ಲಿ ಈ ಥರ ಮಾಡಿಟ್ಕೋಬೋದು. ಮಾಡಿಟ್ಕೊಳ್ಳೋದೇ ಬೇರೆ ಮೆಥಡ್ ಇದೆ, ಇದು ಜಸ್ಟ್ ಇವಾಗಷ್ಟೇ ಕುಡಿಯೋಕ್ಕೆ ಮಾಡ್ತಾ ಇರೋಂಥ ಪೇಯ ಆಗಿರುತ್ತೆ. ತುಂಬ ಸ್ವೀಟು ಕೂಡ ಇರೋದಿಲ್ಲ, ತುಂಬ ರುಚಿಯಾಗಿರುತ್ತೆ ಮತ್ತು ಜೀರ್ಣಕಾರಿ ಕೂಡ ಆಗಿರುತ್ತೆ ಇದು. ಊಟಕ್ಕೆ ಮೊದಲೇ ಕುಡಿದ್ರೆ ಜೀರ್ಣಕಾರಿ ಆಗುತ್ತೆ, ಊಟದ ನಂತರ ಕುಡಿದ್ರೆ ಜೀರ್ಣಕಾರಿ ಆಗುತ್ತೆ, ಊಟಕ್ಕೆ ಮೊದಲೇ ಕುಡಿದ್ರೆ ಹಸಿವಾಗತ್ತೆ. ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಬಿಡ್ತಾಯಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ರುಚಿಗೆ ಬೇಕಾದಷ್ಟು ಮಾತ್ರ ಖಾರದ ಪುಡಿ ಹಾಕೋತಾ ಇದ್ದೀನಿ. ಇದಕ್ಕೆ ಹಸಿರು ಮೆಣಸಿನ್ಕಾಯಿ ಹಾಕ್ತಾಯಿಲ್ಲ. ಮತ್ತು ಒಂದು ಸ್ವಲ್ಪ ಬೆಲ್ಲ ಹಾಕೋತೀನಿ, ರುಚಿಗೆ ತಕ್ಕಷ್ಟು. ತುಂಬ ಏನು ಬೆಲ್ಲ ಹಾಕಬೇಕಾಗಿಲ್ಲ, ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಮಾತ್ರನೇ ಬೆಲ್ಲ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಮತ್ತು ಒಂದು ಸ್ವಲ್ಪ ಜೀರಿಗೆ ಹಾಕೋತೀನಿ ನಾನು. ಜೀರಿಗೆ ಜೀರ್ಣಕಾರಿ ಅಲ್ವಾ, ಮತ್ತು ತಂಪು ಕೂಡ ಜೀರಿಗೆ, ಅದಕ್ಕೋಸ್ಕರ ಅದನ್ನ ಹಾಕೋತೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕೋತೀನಿ. ಉಪ್ಪನ್ನು ಹಾಕಬೇಕು ಅಂತ ಜಾಸ್ತಿ ಹಾಕೋಂಗಿಲ್ಲ, ರುಚಿಗೆ ತಕ್ಕಷ್ಟು ಮಾತ್ರನೇ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದನ್ನೆಲ್ಲ ಹಾಕ್ಕೊಂಡು ನಾವು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಬೇಕಾಗತ್ತೆ. ಸಾಧಾರಣ ಇಲ್ಲಿ ಮಲೆನಾಡಲ್ಲೆಲ್ಲ ಈ ಪೇಯನ ಮದುವೆ ಮನೆ ಸೀಸನಲ್ಲೆಲ್ಲ ಕೊಡ್ತಾರೆ. ಮದುವೆ ಮುಂಜಿನಲ್ಲಿ ಹುಳಿ ಸಾರು ಅಂತಾರೆ, ಇದಕ್ಕೆ ಅಪ್ಪೆ ಸಾರು ಅಂತಾರೆ. ನೋಡಿ, ಈಗೆಲ್ಲ ಮಿಕ್ಸಿನಲ್ಲಿ ಮಾಡಿ ಗ್ರೈಂಡ್ ಮಾಡಿಕೊಂಡೆ. ಇದಕ್ಕೆ ನೀರು ಸೇರಿಸೋದು ಅಷ್ಟೇ, ಇನ್ನೇನು ಸೇರಿಸೋಂಗಿಲ್ಲ. ನಮ್ಮ ರುಚಿಗೆ ತಕ್ಕಷ್ಟು ನಮ್ಗೆ ಬೇಕಾದರೆ ಬೆಲ್ಲ ಸೇರಿಸ್ಕೋಬೋದು, ಇಲ್ಲಾಂದರೆ ಉಪ್ಪು ಬೇಕು ಅಂದರೆ ಉಪ್ಪು ಸೇರಿಸ್ಕೋಬೋದು. ಒಂದು ಇಂಗು ಒಗ್ಗರಣೆ ಒಂದು ಕೊಡಬೇಕು ಅದಕ್ಕೆ. ಇಂಗು ಒಗ್ಗರಣೆ ಕೊಟ್ಟಿದ್ದೀನಿ ನಾನು. ರುಚಿಯಾಗಿದೆ ಈ ಪೇಯ. ನೀವು ಮಾಡ್ಕೊಂಡು ನೋಡಿ, ನಿಮ್ಗೆ ಇಷ್ಟ ಆಯಿತು ಅಂದರೆ ನನಗೆ ಕಾಮೆಂಟ್ ಮಾಡಿ ತಿಳಿಸಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಹೊಸಬ್ರಾಗಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನೋಡಿದ್ದಕ್ಕೆ thank you.